ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ 96. ಲೇಖಕರು ಕೈಸರ್ ಜಹಾ. ಸುಮಾರು 7 ಗಂಟೆಗೆ ಎದ್ದ ಪ್ರತೀಕ್ ಮಲಗಿದ್ದವಳನ್ನು ನೋಡಿ ಫ್ರೆಶ್ ಆಗಲು ಹೋಗುವನು. ಫ್ರೆಶ್ ಆಗಿ ಬಂದವನು, ಚಾಂದಿನಿ ಎದ್ದೇಳು, ಟೈಮ್ ಆಯಿತು ಎಂದು ಹೇಳಿದಾಗ ಪ್ರತೀಕ್ ನಾನು ಮಲಗಬೇಕು ಪ್ಲೀಸ್ ಎನ್ನುವಳು. ಆಗ ಅಲ್ಲಿಗೆ ಬಂದ ಶರ್ಮಿಳಾ, ಪ್ರತೀಕ್ ಅವಳು ಮಲಗಲಿ ಬಿಡೋ, ಈಗಲೇ ಏನು ಎದ್ದೊಳೋದು ಬೇಡ, ತಿಂಡಿಯಾಗಿದೆ ಬಾ ನೀನು ಎಂದು ಹೇಳಿ ಹೋಗುವರು. ಪ್ರತೀಕ್ ತುಂಬು ಗರ್ಭಿಣಿ, ಆಯಾಸ ಆಗಿರುತ್ತೆ, ಮಲಗಲಿ ಎಂದುಕೊಂಡವನು ರೆಡಿಯಾಗಿ ಹಾಲಿಗೆ ಹೋಗುವನು. ಜಯದೇವರವರು ಇನ್ನೂ ವಾಪಸ್ ಬಂದಿರೋದಿಲ್ಲ. ತನ್ನ ತಂದೆ ಬಗ್ಗೆ ವಿಚಾರಿಸುತ್ತಾ ಟಿವಿ ನೋಡುತ್ತಾ ಕೂರುವನು. ತಿಂಡಿ ತಿಂದವನು ರೂಮಿಗೆ ಬಂದು ಚಾಂದಿನಿಯನ್ನು ಎದ್ದೇಳಿಸಿ, ನಾನಿಲ್ಲ ಮನೆಯಲ್ಲಿ ಅಂತ ಅಮ್ಮ ಜೊತೆ ಆಂಟಿ ಜೊತೆ ಹೇಗೆ ಬೇಕೋ ಹಾಗೆ ಬಿಹೇವ್ ಮಾಡುವ ಹಾಗಿಲ್ಲ, ಏನಾದರೂ ತಿನ್ನುವುದಕ್ಕೆ ಬೇಕು ಅಂದರೆ ಹೇಳು ಎಂದು ಹೇಳಿದವನು ಆಕೆಯ ಕೆನ್ನೆಯನ್ನು ಮುಟ್ಟಿ ಜೋಪಾನ ಎಂದು ಮುಗುಳು ನಗೆ ನೀಡಿ ಹೋಗುವನು. ಅವನು ಹಾಗೆ ಮಾಡಿದ್ದು ಆಕೆಗೆ ಆಶ್ಚರ್ಯವಾಗುವುದು. ಮೊದಲೆಲ್ಲ ಬರೀ ಸಿಟ್ಟು ಕೋಪ ಮಾಡುತ್ತಿದ್ದ, ಈಗ ನೋಡಿದರೆ ಎಷ್ಟೊಂದು ಬದಲಾಗಿದ್ದಾರೆ ಎಂದುಕೊಂಡವಳು ಹೆಚ್ಚಾಗಿ ಯೋಚಿಸದೆ ಫ್ರೆಶ್ ಆಗಲು ಹೋಗುವಳು. ಅಶ್ವಿನಿ ತಗೋ, ಇದು ಆ ಹುಡುಗ ಕೊಟ್ಟಿದ್ದು ಎಂದು ಹೇಳಿದಾಗ ತೆಗೆದುಕೊಂಡವಳು, ಯಾರೇ ಅದು ಎಂದಾಗ ಬಸ್ ಸ್ಟಾಪ್ ಬಳಿ ಆಕೆಯಿಂದ ಸ್ವಲ್ಪ ದೂರದಲ್ಲಿ ನಿಂತಿದ್ದ ಹುಡುಗ ಕೈ ಮೇಲೆತ್ತಿ ಹಾಯ್ ಎನ್ನುವನು. ಆ ಲೆಟರನ್ನು ಅವನು ನೋಡುವ ಹಾಗೆಯೇ ಹರಿದು ಬಿಸಾಕುವಳು. ಆಕೆಯ ಗೆಳತಿ ಅಂಜಲಿ, ಯಾಕೆ ಅಶ್ವಿನಿ ಹರಿದು ಹಾಕಿದ್ದು, ಅದರಲ್ಲಿ ಏನು ಬರೆದಿದೆ ಅಂತ ಓಪನ್ ಮಾಡಿ ನೋಡಬಹುದಿತ್ತಲ್ವಾ ಎಂದು ಹೇಳಿದಾಗ, ನೋಡು ಅಂಜಲಿ, ಪ್ರೀತಿಯಲ್ಲಿ ಒಂದು ಸಲ ತುಂಬ ಕೆಟ್ಟ ರೀತಿಯಲ್ಲಿ ಮೋಸ ಹೋಗಿದ್ದೀನಿ, ನಿನಗೂ ಸಹ ನನ್ನ ಮೋಸದ ಕತೆ ಎಲ್ಲವೂ ಗೊತ್ತಿದೆ. ಈಗ ಅದೇ ತಪ್ಪನ್ನು ನಾನು ಮಾಡೋದಕ್ಕೆ ತಯಾರಿಲ್ಲ. ಇನ್ನು ಮೇಲೆ ಅವನು ಹಾಗೇನಾದರೂ ಲೆಟರ್ ಕೊಟ್ಟರೆ ಅದನ್ನು ಅಲ್ಲಿಯೇ ಬಿಸಾಕಿ ಬಾ. ನೋಡೋದಕ್ಕೆ ಒಳ್ಳೆ ಸಭ್ಯಸ್ಥನ ತರಹ ಕಾಣಿಸುತ್ತಾನೆ, ಮಾಡ್ತಿರೋದು ನೋಡಿದರೆ ಯಾರ್ಯಾರು ಹೇಗೆ ಇರುತ್ತಾರೋ ಅನ್ನೋದೇ ಗೊತ್ತಾಗಲ್ಲ ಎಂದು ಹೇಳಿ ತಮ್ಮ ಬಸ್ಸನ್ನು ಹತ್ತುವಳು. ಆ ಹುಡುಗ ಅವಳು ಹೋಗುವುದನ್ನೇ ನೋಡುತ್ತಾ ನಿಲ್ಲುವನು. ಆರ್ಯನ್, ಕಾವ್ಯಾಳಿಗೆ ಕರೆ ಮಾಡಿ, ಏನ್ರಿ ಕಾವ್ಯ, ಏನೇನೋ ಕೆಲಸ ಮಾಡಿಸ್ತಾ ಇದ್ದೀರಾ ನನ್ನ ಕೈಯಲ್ಲಿ ನೀವು ಎಂದಾಗ ಊಟ ಮಾಡುತ್ತಿದ್ದವಳು ನಗುತ್ತಾ, ಏನು ಮಾಡೋದು ಆರ್ಯನ್, ಏನಾದರೂ ಮಾಡಿಸಲೇಬೇಕಲ್ಲ, ಅಂದ ಹಾಗೆ ಎಲ್ಲಿ ತನಕ ಬಂತು ಎಂದು ಕೇಳಿದಾಗ, ಈಗ ಸ್ವಲ್ಪ ಶುರುವಾಗಿದೆ, ಒಂದೇ ಸಲ ಮಾಡಿಬಿಟ್ಟರೆ ಸರಿ ಬರೋದಿಲ್ಲ ನೋಡಿ ಅದಕ್ಕೆ ಎಂದಾಗ, ಗುಡ್, ಹಾಗೆಯೇ ನಿಧಾನಕ್ಕೆ ಮಾಡಿ ಎಂದವಳು ಸ್ವಲ್ಪ ಮಾತನಾಡಿ ಫೋನ್ ಇಡುವಳು. ಚಾಂದಿನಿ ಬೆಳಗ್ಗೆಯಿಂದ ವಿನೋದ್ಗೆ ತುಂಬ ಸಲ ಕಾಲ್ ಮಾಡಿದಳು. ಕೆಲವೊಂದು ಸಲ ಸ್ವಿಚ್ ಆಫ್ ಎಂದು ಬಂದರೆ ಕೆಲವೊಂದು ಸಲ ರಿಂಗ್ ಆದರೂ ರಿಸೀವ್ ಮಾಡುತ್ತಿರಲಿಲ್ಲ. ಏನು ಮಾಡುವುದೆಂದು ಬೇಸರ ಪಡುವಳು. ಪ್ರತೀಕ್ ಹೇಳಿ ಹೋಗಿದ್ದ ಕಾರಣ ಮನೆಯವರ ಜೊತೆ ಚೆನ್ನಾಗಿಯೇ ಬೆರೆತಿದ್ದಳು. ಆದರೆ ಯಾರೂ ಆಕೆಯ ಬಳಿ ಏನೂ ಕೆಲಸ ಮಾಡಿಸುತ್ತಿರಲಿಲ್ಲ. ಆದರೂ ಕಿಚನ್ನಲ್ಲಿ ಕುಳಿತಲ್ಲಿಯೇ ಏನಾದರೂ ಕೆಲಸ ಮಾಡುತ್ತಿದ್ದಳು. ಊಟ ಆದ ನಂತರ ಟಿವಿ ನೋಡುತ್ತಾ ಹಾಗೆಯೇ ಅಲ್ಲಿಯೇ ಸೋಫಾದ ಮೇಲೆ ನಿದ್ದೆ ಮಾಡುವಳು. ಆಕೆಯನ್ನು ನೋಡಿದ ಶರ್ಮಿಳಾ ಕಾವ್ಯ ಆರ್ಯನನ್ನು ನೋಡಿ, ಎಷ್ಟೋ ಸಲ ನನಗೆ ಅನ್ನಿಸುತ್ತಿತ್ತು, ನನ್ನ ಮಗನ ಜೀವನ ಯಾವಾಗ ಸರಿ ಹೋಗುತ್ತೋ, ಇವರು ಖುಷಿಯಾಗಿ ಇರುತ್ತಾರೋ ಇಲ್ಲವೋ ಅಂತ ಅಂದುಕೊಂಡಿದ್ದೆ. ಆದರೆ ಈಗ ಚಾಂದಿನಿಯನ್ನ ಮನೆಯಲ್ಲಿ ನೋಡಿ ನನಗೆ ಎಷ್ಟೋ ನೆಮ್ಮದಿ ಸರಿತಾ. ಅವಳು ಏನು ಕೆಲಸ ಮಾಡೋದು ಬೇಡ, ಆರಾಮವಾಗಿ ಖುಷಿ ಖುಷಿಯಾಗಿ ಇದ್ದರೆ ಸಾಕು. ನನ್ನ ಮಗನನ್ನು ಪ್ರೀತಿಯಿಂದ, ಒಳ್ಳೆಯ ಮಾತಿನಿಂದ ಅವನನ್ನು ಮನಸ್ಸಿಗೆ ನೋಯಿಸದೆ ಪ್ರೀತಿಸಿದರೆ ಸಾಕು ಎನ್ನುವಾಗ ಸರಿತಾ, ಹೌದು ಅತ್ತಿಗೆ, ನನಗೂ ಚಾಂದಿನಿಯನ್ನು ಹೀಗೆ ನೋಡಿ ತುಂಬ ಖುಷಿಯಾಯಿತು. ಹೇಗೆ ಮಗು ತರಹ ಕಾಣಿಸುತ್ತಿದ್ದಾಳೆ ನೋಡಿ, ಮೊದಲು ನಾನು ಸರಿಯಾಗಿ ಬಿಹೇವ್ ಮಾಡಲೇ ಇಲ್ಲ ಎಂದಾಗ, ಅದೆಲ್ಲ ಬಿಡು, ಮತ್ತೆ ಸೀಮಾ ಚಿರಂತ್ ಹೇಗಿದ್ದಾರೆ, ಏನಾದರೂ ಹೇಳಿದ್ಲಾ ಸೀಮಾ ಎಂದು ಕೇಳಿದಾಗ, ಅವನ ಬಗ್ಗೆ ಏನೂ ಅಷ್ಟೊಂದು ಮಾತನಾಡಲ್ಲ, ಕೆಲಸಕ್ಕೆ ಹೋಗಿದ್ದಾನೆ ಅಂತ ಹೇಳಿದಳು ಅಷ್ಟೇ ಎಂದಾಗ, ಅವಳಿಗೆ ಸ್ವಲ್ಪ ಟೈಮ್ ಬೇಕು ಬಿಡು, ಹೋಗ್ತಾ ಹೋಗ್ತಾ ಸರಿ ಹೋಗುತ್ತಾರೆ ಎಂದಾಗ, ಹೌದು ನಾನು ಅದಕ್ಕೆ ಸುಮ್ಮನೆ ಇದ್ದೀನಿ, ಹೆಚ್ಚೇನು ಅವಳಿಗೆ ಹೇಳಲಿಲ್ಲ. ಸ್ವಲ್ಪ ತಿಂಗಳು ಮಗೂನು ಹುಟ್ಟುತ್ತೆ, ಎಲ್ಲ ಸರಿ ಹೋಗುತ್ತೆ ಎನ್ನುವ ಒಂದು ನಂಬಿಕೆ ನನ್ನ ಮನಸ್ಸಿನಲ್ಲಿ ಬೇರೂರಿದೆ ಎನ್ನುವಾಗ, ಹೌದು ನೀವು ಹೇಳುತ್ತಿರುವುದು ನಿಜ, ಕಾವ್ಯ ಎಲ್ಲರ ಜೀವನ ಸುಧಾರಿಸಿದ್ಲು, ಅವಳಿಗೆ ಎಷ್ಟೇ ಅಭಿನಂದನೆ ಮಾಡಿದರೂ ಕಡಿಮೆಯೇ ಎಂದವರು ಟಿವಿ ನೋಡುತ್ತಾ ಕೂರುವರು. ಹೀಗೆಯೇ ದಿನಗಳು ಉರುಳುತ್ತಾ ಹೋಗುವುದು. ಚಾಂದಿನಿ ತನ್ನ ಪ್ರಯತ್ನ ಎಂಬಂತೆ ಪ್ರತಿದಿನ ವಿನೋದ್ಗೆ ಕಾಲ್ ಮಾಡುವಳು. ಆದರೆ ಈ ಸಲ ಕಂಪ್ಲೀಟ್ ಸ್ವಿಚ್ ಆಫ್ ಎಂದು ಬರುವುದು. ಆಗ ಬೇಸರ ಪಟ್ಟುಕೊಂಡವಳು, ಅವನಿಗೆ ನನ್ನ ಬಗ್ಗೆ ಕಾಳಜಿ ಇಲ್ಲ, ನಾನ್ಯಾಕೆ ಅವನ ಬಗ್ಗೆ ಯೋಚಿಸಬೇಕು, ಅವನು ನನಗೆ ಕರೆ ಮಾಡದೆ ಇಷ್ಟು ಸಮಯವಾಯಿತು, ಒಂದೇ ಒಂದು ದಿನ ಕೂಡ ನನಗೆ ಕರೆ ಮಾಡಿಲ್ಲ, ನನ್ನನ್ನು ಅಷ್ಟು ಬೇಗ ಮರೆತು ಬಿಟ್ಟ, ಇನ್ನು ಮುಂದೆ ತಾನೂ ಅವನಿಗೆ ಕಾಲ್ ಮಾಡೋದಿಲ್ಲ ಎಂದು ನಂಬರ್ ಡಿಲೀಟ್ ಮಾಡಿಬಿಡುವಳು.
ಇದೆಲ್ಲವೂ ಪ್ರತೀಕ್ಗೆ ಗೊತ್ತಿರುವುದು. ಆದರೆ ಅವನು ಏನೂ ತಿಳಿಯದವನಂತೆ ನಟಿಸುತ್ತಿದ್ದ. ಆಕೆಯ ಮನಸ್ಥಿತಿ ಸಮವಾಗಿ ಇಲ್ಲ, ಮಗು ಹುಟ್ಟಿದ ಮೇಲೆ ತಾನಾಗಿಯೇ ಸರಿ ಹೋಗುವಳು ಎಂದು ತಾನೂ ಆಕೆಯ ಮೇಲೆ ಪ್ರೀತಿ ತೋರಿಸುತ್ತಿದ್ದನು. ಕೆಲವೊಂದು ಸಲ ಮಗು ಕಿಕ್ ಮಾಡಿದಾಗ ಅದನ್ನು ಖುಷಿಯಿಂದ ಅನುಭವಿಸುತ್ತಿದ್ದಳು. ಪ್ರತೀಕ್ಗೆ ಮನೆಯವರಿಗೆ ಸಹ ಮುಟ್ಟಿ ನೋಡಲು ಹೇಳುತ್ತಿದ್ದಳು. ಮಧ್ಯೆ ಮಧ್ಯೆ ಸೀಮಾ, ಕಾವ್ಯ ಮತ್ತು ಸಂಗೀತ ಸಹ ಬಂದು ಹೋಗಿ ಮಾಡುತ್ತಿದ್ದರು. ಆಕೆಗೆ ಏನಾದರೂ ತಿನ್ನಲು ಬಯಕೆಯಾದರೆ ಶರ್ಮಿಳಾ ಮಾಡಿಕೊಡುತ್ತಿದ್ದರು. ಜನಾರ್ದನ್ ರವರು ಸೊಸೆಯ ಆಗಮನದಿಂದ ತುಂಬ ಖುಷಿಯಲ್ಲಿದ್ದರು. ಹಾಗೆಯೇ ಈ ತಿಂಗಳು ಈಕೆಗೆ ಸೀಮಂತ ಮಾಡೋಣ ಎಂದು ಪ್ರತೀಕ್ಗೆ ಹೇಳಿ ಸೀಮಂತಕ್ಕೆ ತಯಾರಿ ಮಾಡಲು ಹೇಳುವರು. ಮನೋಹರ್ ತಾವೇ ಮಾಡುತ್ತೇವೆ ಎಂದಾಗ ಬೇಡ ಎನ್ನುವರು. ಸಂಗೀತ ಆ ಹಣದಿಂದ ಆಕೆಗೆ ಏನಾದರೂ ಒಡವೆ ತೆಗೆದುಕೊಡೋಣ ಎಂದು ಹೇಳುವರು. ಕಾವ್ಯ ಮತ್ತು ಆರ್ಯನ್ ಜೀವನ ಸಹ ತುಂಬ ಖುಷಿಯಿಂದ ಸಾಗುತ್ತಿತ್ತು. ಇಬ್ಬರ ದಿನಚರಿ ಪ್ರತಿದಿನ ಅದೇ ಇದ್ದರೂ ಪ್ರೀತಿಗೇನು ಕೊರತೆ ಇರಲಿಲ್ಲ. ಸಮಯ ಮಾಡಿಕೊಂಡು ಹೊರ ಹೋಗುವುದು ಮಾಡುತ್ತಿದ್ದರು. ಹಾಗೆಯೇ ಜಾನಕಿಯವರ ಟಿಫಿನ್ ಬಿಸಿನೆಸ್ ತುಂಬ ಚೆನ್ನಾಗಿ ನಡೆಯುತ್ತಿತ್ತು. ಲಾಭ ಕಡಿಮೆ ಇದ್ದರೂ ಗುಣಮಟ್ಟವನ್ನು ಅವರು ಕಡಿಮೆ ಮಾಡುತ್ತಿರಲಿಲ್ಲ. ಮೊದಲ ತಿಂಗಳ ಲಾಭದಿಂದ ಮನೆಯವರನ್ನೆಲ್ಲ ಒಟ್ಟಿಗೆ ಊಟಕ್ಕೆ ಹೊರಗೆ ಕರೆದುಕೊಂಡು ಹೋಗಿ ಸಂಭ್ರಮಿಸಿದ್ದರು. ಆರ್ಯನ್ಗೆ ತನ್ನ ತಾಯಿಯನ್ನು ಹಾಗೆ ನೋಡಿ ತುಂಬ ಖುಷಿಯಾಗಿತ್ತು. ಜಯದೇವರವರು ಸಹ ತಮ್ಮ ಮಡದಿಯ ಮುಖದಲ್ಲಿದ್ದ ಸಂತೃಪ್ತಿಯನ್ನು ನೋಡಿ ತಾವು ಸಂತೋಷ ಪಡುವರು. ಕಾವ್ಯ ಈ ಸಲ ಇನ್ನು ಸ್ವಲ್ಪ ಮಾರ್ಕೆಟಿಂಗ್ ಮಾಡುವಳು. ಅದರ ಫಲ ಎಂಬಂತೆ 50 ಜನ ಸಿಗುವರು. ಆಫೀಸಿಗೆ ಹೋಗುವವರಿಗೆ ಶುಚಿಯಾದ ಬಿಸಿಯಾದ ರುಚಿಕರ ಊಟ ತಿನ್ನುವುದೇ ಒಂದು ಖುಷಿಯಾಗಿತ್ತು. ಕೆಲವು ಆಫೀಸಿನ ಹೆಂಗಸರು ಮನೆ ಕೆಲಸ ಮಾಡಿ ಆಯಿತು ಎಂದು ಖುಷಿ ಪಡುವರು. ಮಾರ್ಟಿನಲ್ಲಿ ವ್ಯಾಪಾರ ಚೆನ್ನಾಗಿ ನಡೆಯುತ್ತಿತ್ತು. ಬಂದ ಲಾಭದಿಂದ ಮನೆ ಖರ್ಚು ಮಾಡಿ ಉಳಿದ ಹಣವನ್ನು ಆರ್ಯನ್ ಬ್ಯಾಂಕಿನಲ್ಲಿ ಸೇವ್ ಮಾಡುತ್ತಿದ್ದನು. ಹಾಗೆಯೇ ಬೇರೆ ಕಡೆ ಎಲ್ಲಾದರೂ ಒಂದು ಬ್ರಾಂಚ್ ಓಪನ್ ಮಾಡೋಣ ಎಂದು ಯೋಚಿಸುತ್ತಿದ್ದನು. ಆದರೆ ಅದಕ್ಕೆಲ್ಲ ಹಣ ಬೇಕು, ಏನು ಮಾಡುವುದು ಎಂದು ಯೋಚಿಸುವನು. ಹೀಗೆ ಸ್ವಲ್ಪ ತಿಂಗಳು ಕಳೆಯಲಿ ಎಂದು ಸುಮ್ಮನಿರುವನು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್.